ಕೆಂಡಕಾರಿದ ಚೈತ್ರಾಗೆ ರಜತ್ ವಾರ್ನಿಂಗ್. ಬಿಗ್ ಬಾಸ್ ಶನಿವಾರದ ಎಪಿಸೋಡ್ನಲ್ಲಿ ಚೈತ್ರಾ ಹಾಗೂ ರಜತ್ ಸಖತ್ತಾಗಿ ಕಿತ್ತಾಡಿಕೊಂಡಿದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕ್ ವೇಳೆಯಲ್ಲಿ ಭವ್ಯ ಮೋಸ ಮಾಡಿ ಕ್ಯಾಪ್ಟನ್ ಆಗಿದ್ದನ್ನ ಸುದೀಪ್ ನಿನ್ನೆಯ ಎಪಿಸೋಡ್ನಲ್ಲಿ ಎತ್ತಿ ತೋರಿಸಿದ್ರು. ಭವ್ಯ ಮೋಸ ಮಾಡಿದ್ದನ್ನ ನೋಡಿದ್ರು ಸಹ ರಜತ್ ಏನೂ ಹೇಳದೆ ಸುಮ್ಮನಿದ್ದು ಆ ಮೋಸಕ್ಕೆ ಸಹಾಯ ಮಾಡಿದ್ರು. ಇದನ್ನು ಸಹ ಸುದೀಪ್ ಎತ್ತಿ ತೋರಿಸಿದ್ರು. ಇದರಿಂದಾಗಿ ಚೈತ್ರ ರಜತ್ ಮೇಲೆ ಜಗಳ ಮಾಡಿದ್ರು. ಸಣ್ಣ ಪುಟ್ಟ ವಿಷಯಕ್ಕೂ ಜಗಳ ಮಾಡುವ ರಜತ್ ಈ ವಿಷಯಕ್ಕೆ ಯಾಕೆ ಸುಮ್ಮನಿದ್ದೆ ಎಂದು ಚೈತ್ರ ಕೂಗಾಡಿದ್ರು. ರಜತ್ ಹಾಗೂ ಚೈತ್ರ ನಡುವೆ ಏಕವಚನದಲ್ಲಿ ಬ್ರೇಕ್ ಸಮಯದಲ್ಲಿ ಜಗಳ ನಡೆದಿದ್ದು, ಚೈತ್ರ ಅವರು ರಜತ್ ವಿರುದ್ಧ ಕೂಗಾಡಿದ್ರು. ಪ್ರತಿಯಾಗಿ ರಜತ್ ಸಹ ಏಕವಚನದಲ್ಲೇ ಬೈಗುಳ ಆರಂಭಿಸಿದ್ರು. ಛೀ ಥೂ ಎಂದು ಬೈಯಲು ಪ್ರಾರಂಭ ಮಾಡಿದ್ರು. ಚೈತ್ರ ಸಹ ರಜತ್ ಮಾತುಗಳಿಗೆ ಎದುರು ಮಾತುಗಳನ್ನಾಡಿದ್ರು. ಇಬ್ಬರು ಸಹ ಪರಸ್ಪರರ ಬಗ್ಗೆ ವೈಯಕ್ತಿಕ ನಿಂದನೆ ಮಾಡಲು ಆರಂಭಿಸಿದ್ರು. ರಜತ್ ತುಸು ಹೆಚ್ಚೇ ವೈಯಕ್ತಿಕ ನಿಂದನೆಗೆ ಇಳಿದ್ರು. ಚೈತ್ರಾಗೆ ಥೂ ಎಂದು ರಜತ್ ಉಗಿದ್ರೆ ನಿನ್ನ ರೌಡಿಸಂ ಅನ್ನ ಹೊರಗಿಟ್ಕೋ, ನನ್ನ ಬಳಿ ಅಲ್ಲ ಎಂದು ಚೈತ್ರ ಅವಾಜ್ ಹೊಡೆದ್ರು. ಕೊನೆಗೆ ರಜತ್ ಹೊರಗೆ ಹೋಗುವಾಗ ಚೈತ್ರ, ಹೋ ಝೋನ್ಗೆ ಹೋಗ್ತಿದೀಯಾ ಹೋಗು, ನಿನಗೆ ಅದರ ಅವಶ್ಯಕತೆ ಇದೆ, ಕೂಲ್ ಮಾಡಿಕೋ ಎಂದು ಕಾಲೆಳೆದ್ರು. ಅದಕ್ಕೆ ರಜತ್, ನೀನು ಹೋಗಿ ಬೊಟ್ಟು ಇಟ್ಕೊಂಡ್ ಬಾ ಹೋಗು, ಪೂಜೆ ಮಾಡಿಕೋ ಹೋಗು ಎಂದ್ರು. ಇದು ಚೈತ್ರಾರನ್ನ ವಿಪರೀತ ಕೆರಳಿಸಿತು. ನನ್ನ ಬೊಟ್ಟಿನ ವಿಷಯಕ್ಕೆ ಬರಬೇಡ, ಬೊಟ್ಟು ಇಡುವುದು ನನ್ನ ಹಕ್ಕು, ಅದನ್ನ ಕೇಳಲು ನೀನ್ ಯಾವನು ಎಂದು ಏರು ಧ್ವನಿಯಲ್ಲಿ ಪ್ರಶ್ನೆ ಮಾಡಿದ್ರು. ಕೊನೆಗೆ ಮೋಕ್ಷಿತ ಮಧ್ಯ ಪ್ರವೇಶ ಮಾಡಿ ಜಗಳ ಬಿಡಿಸಿದ್ರು. ಸುದೀಪ್ ಎದುರು ಸಹ ಇಬ್ಬರ ಜಗಳ ಮುಂದುವರಿಯಿತು. ರಜತ್ ಇನ್ನೊಬ್ಬರನ್ನ ನಿಂದನೆ ಮಾಡುವ, ತುಚ್ಛವಾಗಿ ಮಾತನಾಡುವ, ರೌಡಿಸಂ ಮಾಡುವ ರಜತ್ ಈ ಮನೆಯಲ್ಲಿ ಇರಬಾರದು. ಆತ ತನ್ನ ಜೀವನ ಪೂರ್ತಿ ಇದನ್ನೇ ಮಾಡಿಕೊಂಡು ಬಂದಿದ್ದಾನೆ. ಆತನಿಗೆ ಬಿಗ್ ಬಾಸ್ ಎಂದ್ರೆ ಫಿಸಿಕಲ್ ಟಾಸ್ಕ್, ಹೊಡೆದಾಡುವುದು, ಜಗಳ ಮಾಡುವುದು ಎಂದುಕೊಂಡಿದ್ದಾನೆ. ಆತ ಈ ಮನೆಗೆ ಸೂಕ್ತ ವ್ಯಕ್ತಿಯಲ್ಲ ಎಂದ್ರು. ರಜತ್ ಸಹ ಚೈತ್ರ ಸುಖ ಸುಮ್ಮನೆ ಇನ್ನೊಬ್ಬರ ವಿಷಯಕ್ಕೆ ತಲೆ ಹಾಕುತ್ತಾರೆ, ಅವರು ಈ ಮನೆಯಲ್ಲಿ ಇರಬಾರದು ಎಂದ್ರು. ಆನಂತರ ವೇದಿಕೆಯಲ್ಲಿ ನಿಂತ ಸುದೀಪ್ ಮುಂದೆ ಇಬ್ಬರ ಜಗಳಕ್ಕೆ ಬ್ರೇಕ್ ಬಿತ್ತು. Digital desk, Public Music.